ಬಹುವಿಧ ಬೆಳೆಗಳಿಂದ ಆರ್ಥಿಕ ಸ್ವಾವಲಂಬನೆ ಪಡೆದ ಹುಬ್ಬಳ್ಳಿಯ ಕೃಷಿಕ ದ್ಯಾವಣ್ಣ ಪಾಟೀಲರು ಅಡಿಕೆ, ತೆಂಗು, ಮಾವು, ಪಪ್ಪಾಯ, ಗೋಡಂಬಿ ಸೇರಿದಂತೆ ಹತ್ತು ಹಲವಾರು ತೋಟಗಾರಿಕಾ ಬೆಳೆಗಳೊಂದಿಗೆ ಅರಣ್ಯ ಕೃಷಿಯನ್ನು ಮಾಡುವ ಮೂಲಕ ಗಮನ ಸೆಳೆದಿರುವ ಕೃಷಿಕ ದ್ಯಾವಣ್ಣ ಪಾಟೀಲರ ಸಂತೃಪ್ತ ಕೃಷಿಕ ಜೀವನ ಎಲ್ಲರಿಗೂ ಮಾದರಿ. ದ್ಯಾವಣ್ಣ ಪಾಟೀಲರು ಹುಬ್ಬಳ್ಳಿ ನಗರದಲ್ಲಿ ವಾಸವಿದ್ದಾರೆ. ನಗರದ ಸರಹದ್ದಿನಲ್ಲೇ ಇವರು ಒಟ್ಟು 48 ಎಕರೆ ಜಮೀನು ಹೊಂದಿದ್ದಾರೆ. ಹುಬ್ಬಳ್ಳಿಯಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಗಬ್ಬೂರು, 9 ಕಿಲೋಮೀಟರ್ ದೂರದಲ್ಲಿರುವ ಮಾವನೂರು, 11 ಕಿಲೋಮೀಟರ್ ದೂರದಲ್ಲಿರುವ ಗಿರಿಯಾಲ ಗ್ರಾಮಗಳಲ್ಲಿ ಇವರಿಗೆ ಒಟ್ಟು 48 ಎಕರೆ ಜಮೀನಿದೆ. ಆ ಪೈಕಿ 30 ಎಕರೆಯಲ್ಲಿ ಇವರು ವಿವಿಧ ಪ್ಲಾಂಟೇಶನ್ ಬೆಳೆಗಳನ್ನು ಬೆಳೆಸಿದ್ದಾರೆ. ಅಡಿಕೆ, ತೆಂಗು, ಮಾವು, ಕಾಳುಮೆಣಸು ಇವರ ಪ್ರಮುಖ ಕೃಷಿ ಬೆಳೆಗಳು. ಅಡಿಕೆ ಮರಗಳು ಕಳೆದ 14 ವರ್ಷಗಳಿಂದ ಫಸಲು ಕೊಡುತ್ತಿವೆ. ಇನ್ನುಳಿದಂತೆ ಹಣ್ಣು ಗಿಡಗಳಾದ ಸೀತಾಫಲ, ಪೇರಲೆ, ಪಪ್ಪಾಯ, ಸಪೋಟಾಗಳನ್ನು ಬೆಳೆಸಿದ್ದಾರೆ. 550 ಫಸಲು ಕೊಡುವ ಮಾವಿನ ಮರಗಳಿಂದಲೂ ಇವರಿಗೆ ಉತ್ತಮ ಆದಾಯ ದೊರಕುತ್ತಿದೆ. ಸೋಯಾಬೀನ್, ಗುಂಜಾಳ, ಹತ್ತಿಯನ್ನು ಕೂಡ ಸುಮಾರು ವರ್ಷಗಳಿಂದ ಬೆಳೆಸ್ತಾ ಇದ್ದಾರೆ. ಕಾಳುಮೆಣಸು ಅತಿಯಾದ ಮಳೆಯಿಂದಾಗಿ 2 ವರ್ಷಗಳ ಹಿಂದೆ ಕೊಳೆತು ಸತ್ತು ಹೋಗಿತ್ತು. ಈಗ ಮತ್ತೆ ಕಾಳುಮೆಣಸು ಬಳ್ಳಿಗಳನ್ನು ಅಡಿಕೆ ಮರಗಳಿಗೆ ಹಬ್ಬಿಸಿದ್ದಾರೆ. ಯಾವುದಾದರೂ ಕೃಷಿ ಪ್ರಾಕೃತಿಕ ವಿಕೋಪದಿಂದ ಹಾಳಾದರೆ ಕೃಷಿಕ ಧೃತಿಗೆಡಬಾರದು, ಪ್ರಯತ್ನ ಮಾಡುತ್ತಲೇ ಇರಬೇಕು. ಒಂದಲ್ಲ ಒಂದು ದಿನ ಅದು ಕೈಗೆ ಆದಾಯ ತಂದು ಕೊಡುತ್ತದೆ ಎಂದು ಇವರು ನಂಬಿದ್ದಾರೆ. ಅದರಂತೆ ಅವಿರತ ಪರಿಶ್ರಮ ಹಾಕಿ ಕೃಷಿ ಮಾಡ್ತಾ ಇದ್ದಾರೆ. ನೀರಾವರಿ ವ್ಯವಸ್ಥೆಗಾಗಿ ಕೊಳವೆ ಬಾವಿಗಳನ್ನು ಕೊರೆಸಿದ್ದಾರೆ. ಹುಬ್ಬಳ್ಳಿ ನಗರದ ಡ್ರೈನೇಜ್ ನೀರು ಗಬ್ಬೂರು ಗ್ರಾಮದಲ್ಲಿರುವ ಇವರ ಜಮೀನಿಗೆ ಹರಿದು ಬರುತ್ತದೆ. ಅದನ್ನೇ ಇವರು ಬಳಸ್ತಾರೆ. ಡ್ರೈನೇಜ್ ನೀರು ಬಳಸುವ ಕಾರಣ ಬೇರೆ ಗೊಬ್ಬರದ ಅಗತ್ಯವಿಲ್ಲದೆ ಕೃಷಿ ಫಸಲು ಚೆನ್ನಾಗಿ ಬರುತ್ತಿದೆ ಎನ್ನುತ್ತಾರೆ ಪಾಟೀಲರು. ಇನ್ನು ಅರಣ್ಯ ಕೃಷಿಯ ವಿಚಾರಕ್ಕೆ ಬರುವುದಾದರೆ 2015ರಲ್ಲಿಯೇ ಇವರು ತಮ್ಮ ಜಮೀನಿನ ಬಾರ್ಡರಿನಲ್ಲಿ 350 ಶ್ರೀಗಂಧದ ಸಸಿ, 2000 ಸಾಗುವಾನಿ ಸಸಿಗಳನ್ನು ಹಾಕಿ ಬೆಳೆಸಿದ್ದಾರೆ. ಕಳೆದ 9 ವರ್ಷಗಳಲ್ಲಿ ಇವು ಉತ್ತಮ ಬೆಳವಣಿಗೆಯನ್ನು ಕಂಡಿವೆ. ಇವರ ಎಲ್ಲ ಉತ್ಪನ್ನಗಳಿಗೂ ಸ್ಥಳೀಯವಾಗಿಯೇ ಮಾರಾಟವಾಗುತ್ತದೆ. ಹುಬ್ಬಳ್ಳಿ ನಗರ ಸಮೀಪದಲ್ಲಿರುವುದರಿಂದ ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ. ಅಡಿಕೆಯನ್ನು ದಾವಣಗೆರೆಗೆ ಕಳುಹಿಸುತ್ತಾರೆ. ಗೋಡಂಬಿಯನ್ನು ಕುಮಟಾ ಮಾರ್ಕೆಟ್ನಲ್ಲಿ ಬಿಕರಿ ಮಾಡುತ್ತಾರೆ. ಇವರ ಅಡಿಕೆ ತೋಟದ 3 ಎಕರೆ ವಿಸ್ತೀರ್ಣದ ಒಂದು ತಾಕಿನಲ್ಲಿರುವ ಅಡಿಕೆ ಫಸಲನ್ನು ಕಳೆದ ವರ್ಷ 13.5 ಲಕ್ಷಕ್ಕೆ ಗುತ್ತಿಗೆದಾರರಿಗೆ ಮಾರಾಟ ಮಾಡಿದ್ದರು. ಇವರಿಗೆ ಕೃಷಿಯಲ್ಲಿ ಸಾಕಷ್ಟು ಲಾಭದಾಯಕತೆ ಇದೆ. ಇವರದ್ದು ಸಂಪೂರ್ಣ ಸಾವಯವ ಕೃಷಿ. ಇವರು ಸಗಣಿ ಗೊಬ್ಬರ, ಕುರಿ ಕೋಳಿ ಗೊಬ್ಬರ, ಬೇವಿನ ಟಾನಿಕ್ ಇವನ್ನೇ ಬಳಸುತ್ತಾರೆ. ರಾಸಾಯನಿಕ ಗೊಬ್ಬರಗಳನ್ನು ಇವರು ಬಳಸುವುದಿಲ್ಲ. ಕ್ರಿಮಿ ಕೀಟನಾಶಕಗಳ ಬಳಕೆಯೂ ಇಲ್ಲ.
10-12 ಆಕಳುಗಳನ್ನು ಸಾಕಿದ್ದಾರೆ. ಮನೆಯ ಅವಶ್ಯಕತೆಗೆ ಬೇಕಾದಷ್ಟು ಹಾಲು ಉಳಿಸಿಕೊಂಡು ಉಳಿದಿದ್ದನ್ನು ಮಾರಾಟ ಮಾಡುತ್ತಾರೆ. ದಿನವಹಿ 10ರಿಂದ 15 ಲೀಟರ್ ಹಾಲು ಮಾರಾಟವಾಗುತ್ತದೆ. ಉಳಿದಂತೆ ಬೆಣ್ಣೆ ತೆಗೆದು ತುಪ್ಪವನ್ನು ತಯಾರು ಮಾಡುತ್ತಾರೆ. ಪ್ರಶಸ್ತಿಗಳ ವಿಚಾರಕ್ಕೆ ಬರುವುದಾದರೆ 2011ರಲ್ಲಿಯೇ ಇವರಿಗೆ ಕೃಷಿ ಪಂಡಿತ ಪ್ರಶಸ್ತಿ ಸಿಕ್ಕಿದೆ. ವಿಶ್ವವಿದ್ಯಾಲಯದವರು 2004ರಲ್ಲಿ ಅತ್ಯುತ್ತಮ ಬಾಳೆ ಕೃಷಿಕ ಎಂಬ ಪ್ರಶಸ್ತಿ ಕೊಟ್ಟು ಗೌರವಿಸಿದ್ದಾರೆ. 2023ರಲ್ಲಿ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಗದಗ ಮತ್ತು ಧಾರವಾಡದ ಕೃಷಿಕ ವಿಜ್ಞಾನ ಕೇಂದ್ರಗಳಿಂದ ಪ್ರಶಸ್ತಿ ಬಂದಿದೆ. ಬಾಗಲಕೋಟೆಯ ತೋಟಗಾರಿಕಾ ಕಾಲೇಜಿನವರು ಪ್ರಶಸ್ತಿ ಕೊಟ್ಟು ಗೌರವಿಸಿದ್ದಾರೆ. ಉಳಿದಂತೆ ಶರಣಶ್ರೀ, ಸಿದ್ಧಾರೂಢ ಶ್ರೀ ಪ್ರಶಸ್ತಿಗಳು, ವಿಜಯ ಕರ್ನಾಟಕ ಪತ್ರಿಕೆಯ ಪ್ರಶಸ್ತಿಗಳನ್ನು ಇವರು ಪಡೆದಿದ್ದಾರೆ. ಕೃಷಿ ಜೀವನದಲ್ಲಿ ನೆಮ್ಮದಿ ಇದೆ, ಸಂತೃಪ್ತಿ ಇದೆ. ಬೇರೆ ಯಾವ ಉದ್ಯೋಗದಲ್ಲೂ ಸಿಗದಷ್ಟು ಸ್ವಾವಲಂಬಿ ಬದುಕು ಇದರಿಂದ ಸಾಧ್ಯವಾಗಿದೆ. ಆರ್ಥಿಕ ಸ್ವಾವಲಂಬನೆಯೊಂದಿಗೆ ನೆಮ್ಮದಿಯ ಬದುಕು ಸಾಧ್ಯವಾಗಿದೆ. ಕೃಷಿಕನಾಗಿರುವುದಕ್ಕೆ ತಮಗೆ ಹೆಮ್ಮೆ ಇದೆ ಎನ್ನುತ್ತಾರೆ ದ್ಯಾವಣ್ಣ ಪಾಟೀಲರು. ಇವರ ಬದುಕು ಎಲ್ಲ ಕೃಷಿಕರಿಗೂ ಸ್ಫೂರ್ತಿಯ ಸಂದೇಶವನ್ನು ಸಾರುವಂತಿದೆ. ಗೆಳೆಯರೆ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.